ಬಂಗಾರದ ಆಭರಣಗಳನ್ನು ತೋರಿಕೆ ರೀತಿಯಲ್ಲಿ ಧರಿಸಿಕೊಳ್ಳಬೇಡಿ.
Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ನಿಮ್ಮ ಮೊಬೈಲ್, ಪರ್ಸ್, ಬ್ಯಾಗುಗಳನ್ನು ಯಾವುದೇ ಅಪರಿಚಿತ ವ್ಯಕ್ತಿಗಳಿಗೆ ನೀಡಬೇಡಿ.
ಇವತ್ತು ಹುಲಿಗಿಗೆ ಬಂದಿದ್ದೀವಿ. ನಿನ್ನೆ ನೈಟೇ ಬಂದಿದ್ವಿ. ಇಲ್ಲಿ ಜಾತ್ರೆ ಫ್ರೆಂಡ್ಸ್ ನಮಗೆ ಗೊತ್ತಾಗಿಲ್ಲ, ಸುಮ್ಮನೆ ಪೂಜೆಗಂತ ಬಂದ್ವಿ. ಆದರೆ ಜಾತ್ರೆಗೆ ಬಂದಿದ್ವಿ, ನಮಗೆ ಗೊತ್ತೇ ಇರಲಿಲ್ಲ ಜಾತ್ರೆ ಅಂತ.
ಸರಗಳ್ಳರಿದ್ದಾರೆ, ಜೇಬುಗೊಳ್ಳರಿದ್ದಾರೆ, ಎಚ್ಚರ.
ಮನೆಗೆಲ್ಲ ಹೋಗ್ಬಿಟ್ಟು ಅಲ್ಲಿ ನೋಡಿಕೊಂಡು ಮತ್ತೆ ಜಾತ್ರೆಗೆ ಇಲ್ಲಿಗೆ ಬಂದ್ವಿ ದೇವಸ್ಥಾನಕ್ಕೆ.
ಮಕ್ಕಳನ್ನು ಎಚ್ಚರದಿಂದ ಗಮನಿಸಿ.
ಸಖತ್ತಾಗಿದೆ ಫ್ರೆಂಡ್ಸ್. ಇವತ್ತು ಇಲ್ಲಿ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಕುತ್ಕೊಂಡಿದ್ದೀವಿ.
ನದಿಯಲ್ಲಿ ಜಾರುಬಂಡೆಗಳಿವೆ, ಎಚ್ಚರದಿಂದ ಇರಿ.
ಎಷ್ಟು ಜನ ಅಂದರೆ ಅಷ್ಟು ಜನ, ಕಾಲಿಕ್ಕಕ್ಕೆ ಆಗ್ತಿಲ್ಲ ಅಷ್ಟು ಜನ ಫ್ರೆಂಡ್ಸ್.
ಇದು ಕೊಪ್ಪಳ ಜಿಲ್ಲಾ ಪೊಲೀಸ್ ಪ್ರಕಟಣೆ.
ಇಲ್ಲಿ ತೋರಿಸ್ತೀನಿ. ಪಡ್ಲಿಗೆ ಎಲ್ಲ ತುಂಬಿಸ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ.
ಪೊಲೀಸ್ ಪ್ರಕಟಣೆ.
ಎಲ್ಲ ಚೆನ್ನಾಗಿದೆ.
ಜಾತ್ರೆಗೆ ಬಂದ ಭಕ್ತಾದಿಗಳಲ್ಲಿ ವಿನಂತಿ ಏನೆಂದರೆ, ನಿಮ್ಮ ಬಂಗಾರದ ಆಭರಣಗಳನ್ನು, ಪರ್ಸ್, ಬ್ಯಾಗುಗಳನ್ನು ಸರಗಳ್ಳರಿದ್ದಾರೆ, ಜೇಬುಗೊಳ್ಳರಿ ಮಕ್ಕಳನ್ನು ಎಚ್ಚರದಿಂದ ಗಮನಿಸಿ.
ದೀಡ್ ನಮಸ್ಕಾರ ಹಾಕೋರು ಆಗ್ತಾ ಇದ್ದಾರೆ. ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಒಂಥರ ಚೆನ್ನಾಗಂದ್ರೆ ಚೆನ್ನಾಗಿದೆ ನೋಡಿ. ಎಷ್ಟು ಜನ ಗೊತ್ತಾ? ಆ ಕಡೆ ಎಲ್ಲ ಆ ಬ್ರಿಡ್ಜಿಂದ ಆ ಕಡೆ ತುಂಬ ಜನ. ಇಲ್ಲಿ ಸ್ವಲ್ಪ ಎಲ್ಲ ಪಡ್ಲಿಗೆ ತುಂಬಿಸಿರೋದು. ಪೂಜೆ ಮಾಡಿ ಪೂಜೆ ಎಲ್ಲ ಮಾಡಿದ್ದಾರೆ ಅವಾಗ್ಲೇನೆ.
ನಿಮ್ಮ ಬಂಗಾರದ ಆಭರಣಗಳನ್ನು ತೋರಿಕೆ ರೀತಿಯಲ್ಲಿ ಧರಿಸಿಗಳನ್ನು ಯಾವುದೇ ಅಪರಿಚಿತ ವ್ಯಕ್ತಿ. ಕೊಪ್ಪಳ ಜಿಲ್ಲಾ ಪೊಲೀಸ್ ಪ್ರಕಟಣೆ. ವಿನಂತಿ ಏನೆಂದರೆ, ಬಂಗಾರದ
ಈ ಥರ ಅಮ್ಮ ಇನ್ನೂ ಪೂಜೆ ಮಾಡಿಲ್ವಾ?
ಇಲ್ಲ ಇಲ್ಲ.
ಹ್ಞೂ, ಇನ್ನು ಎಲ್ಲ ತೊಳೆದಿಕ್ಕಿದ್ದಾರೆ ಅಮ್ಮ.
ಆಭರಣಗಳನ್ನು
ತೊಳಲಿಕ್ಕತ್ತ.
ಧರಿಸಿಕೊಳ್ಳಬೇಡಿ.
ಇಲ್ಲಿ ಅಮ್ಮ ಸ್ನಾನ ಮಾಡಿ ಪೂಜೆ ಮಾಡಿ ಅದನ್ನೆಲ್ಲ ತೊಳೆದಿಕ್ಕಿದ್ದಾರೆ. ಇನ್ನು ಮಾಡಿಲ್ಲ ಪೂಜೆ.
ಬ್ಯಾಗುಗಳನ್ನು ಯಾವುದೇ ಅಪರಿಚಿತ ವ್ಯಕ್ತಿಗಳಿಗೆ
ಯಾವ ಊರಮ್ಮ?
ನಮ್ಮದು ಬದಾಮಿ,
ನೀಡಬೇಡಿ.
ಬಾದಾಮಿ.
ಬದಾಮಿ ಸ್ವಲ್ಪ.
ಸರಗಳ್ಳರಿದ್ದಾರೆ, ಜೇಬುಗೊಳ್ಳರಿದ್ದಾರೆ,
ಹಾಂ, ಇಲ್ಲೆಲ್ಲ ಮಾಡಿದ್ದಾರೆ ನೋಡಿ ಈ ಥರ.
ಮಕ್ಕಳನ್ನು ಎಚ್ಚರದಿಂದ ಗಮನಿಸಿ. ನದಿಯಲ್ಲಿ ಜಾರುಬಂಡೆಗಳಿವೆ,
ನೋಡಿ, ಇನ್ನು ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ
ಕೊಳ್ಳಬೇಡಿ. ನಿಮ್ಮ ಮೊಬೈಲ್, ಪರ್ಸ್, ಬ್ಯಾಗುಗಳ ಮಕ್ಕಳನ್ನು ಎಚ್ಚರದಿಂದ ಗಮನಿಸಿ.
ನೋಡಿ. ಇಲ್ಲಿ ಆಲ್ರೆಡಿ ಪೂಜೆ ಮಾಡಿದಾರೆಲ್ಲ.
ಭಕ್ತಾದಿಗಳಲ್ಲಿ ವಿನಂತಿ, ನಿಮ್ಮ ಬಂಗಾರದ ಆಭರಣಗಳನ್ನು ತೋರಿಕೆ ರೀತಿ.
ಅಮ್ಮ ಎಲ್ಲ ಪೂಜೆ ಆಯ್ತಾ? ಹಾಂ ಹಾಂ ಸರಿ, ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ. Hi hi.
రెండోసారి వేసింది అయితే పైన ఆడు ఉంది కదా గ్యాప్, ఆ పైన మధ్యలో ఆ గ్యాప్లో పోయి కూర్చుంది.